71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಅಂಗವಾಗಿ ಈ ದಿವಸ ಉದ್ಯಮಶೀಲತೆ, ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಯನ್ನು ಉತ್ತೇಜಿಸುವಲ್ಲಿ ನಮ್ಮ ಸಹಕಾರ ಸಂಸ್ಥೆಗಳ ಪಾತ್ರ, ಈ ವಿಷಯದಲ್ಲಿ ಈ ದಿವಸ ನಾವು ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆತ್ಮೀಯರು, ಈ ಭಾಗದಲ್ಲಿ ಸಹಕಾರಿ ರಂಗದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂಥ ಡಾಕ್ಟರ್ MN Rajendra Kumar ಅವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿ ತಮ್ಮ ಅನಿಸಿಕೆಗಳನ್ನು ತಮ್ಮ ಮುಂದೆ ಇಟ್ಟಂತಹ ವಿಧಾನಸಭೆಯ ಮಾನ್ಯ ಸಭಾಧ್ಯಕ್ಷರಾದಂತಹ ಸನ್ಮಾನ್ಯ UT Khader ಅವರೇ, ಇನ್ನೋರ್ವ ಸಹಕಾರ ಸಚಿವರು, ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ ಸಂಗಪ್ಪ ಸೌದಿರವರೇ, ಇನ್ನೋರ್ವ ಮಾಜಿ ಸಚಿವರು ಮತ್ತು ಸಹಕಾರ ಮಹಾಮಂಡಳದ ಅಧ್ಯಕ್ಷರು, ಶಾಸಕರು ಆದ ಸನ್ಮಾನ್ಯ GT ದೇವೇಗೌಡರವರೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಆತ್ಮೀಯರು ಆದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಭರತ್ ಶೆಟ್ಟಿರವರೇ, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳೇ, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ನಮ್ಮೆಲ್ಲ ಸಹಕಾರಿ ಬಂಧುಗಳೇ, ಅಧಿಕಾರಿ ವರ್ಗದವರೇ, ಸುದ್ದಿ ಮಾಧ್ಯಮದ ಸ್ನೇಹಿತರೆ, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇನ್ನೂ ಮಾತನಾಡ್ತಕ್ಕಂಥವರು ಬಹಳಷ್ಟು ಜನ ಇದ್ದಾರೆ. ನಾನು ಕೆಲವೇ ಮಾತುಗಳು ಅಂತ ಹೇಳಿದ್ರೆ, ನಮ್ಮ ಸಹಕಾರಿ ಆಂದೋಲನದಲ್ಲಿ ದೇಶದಲ್ಲಿ ಸ್ವಾತಂತ್ರ್ಯ ಬಂದಾಗ ಸುಮಾರು 33 ಕೋಟಿ ಜನಸಂಖ್ಯೆ. ಅಂದಿನ ದಿನಮಾನಗಳಲ್ಲಿ ನಮಗೆ ಆಹಾರದ ಸಮಸ್ಯೆ ಮತ್ತು ಹೊರದೇಶಗಳಿಂದ ಆಮದು ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದು. ಇವತ್ತು ನಮ್ಮ ದೇಶದ ಜನಸಂಖ್ಯೆ ಸುಮಾರು 140 ಕೋಟಿಗೂ ಮೀರಿದ್ದರೂ ಕೂಡ ನಮ್ಮ ದೇಶದಲ್ಲಿ ಆಹಾರದ ಸಮಸ್ಯೆ ಇಲ್ಲ ಅಂತಕ್ಕಂಥ ಭಾವನೆಯನ್ನು ನಾವೇನು ಇಟ್ಕೊಂಡಿದ್ದೇವೆ, ಈ ಒಂದು ಸಮಸ್ಯೆಯನ್ನು ನೀಗ್ತಕ್ಕಂಥದ್ದಕ್ಕೆ ನಮ್ಮ ಸಹಕಾರಿಗಳ ಹೆಚ್ಚಿನ ಕೊಡುಗೆ ಇದೆ ಅಂತಕ್ಕಂಥದ್ದನ್ನು ನಾವು ಧೈರ್ಯವಾಗಿ ಹೇಳ್ತಕ್ಕಂಥ ಒಂದು ಸುಸಂದರ್ಭ ಅಂತೇಳಿ ನಾನು ಭಾವಿಸ್ತೇನೆ. ಉದ್ಯೋಗ ಉದ್ಯಮಶೀಲತೆ, ಉದ್ಯೋಗ ಮತ್ತು ಉದ್ಯಮಶೀಲತೆಯ ಬಗ್ಗೆ ಏನು ನಿರುದ್ಯೋಗಿ ಯುವಕರಿರ್ತಾರೆ, ವಿದ್ಯಾವಂತ ಯುವಕರಿರ್ತಾರೆ, ಅವರುಗಳಿಗೆ ಉದ್ಯಮಶೀಲತೆಯನ್ನು, ಉದ್ಯೋಗವನ್ನು ದೊರಕಿಸ್ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಈ ಒಂದು ಉದ್ಯೋಗ ಬಯಸ್ತಕ್ಕಂಥ ಏನು ನಿರುದ್ಯೋಗಿ ವಿದ್ಯಾವಂತರಿರ್ತಾರೆ, ಅವರನ್ನು ಕೂಡ ಈ ಒಂದು ಸಹಕಾರಿ ಆಂದೋಲನದಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿಯ ಬರುವ ರೀತಿ ಈ ಒಂದು ಆಂದೋಲನದಲ್ಲಿ ಅವರು ತೊಡಗಿಸಿಕೊಳ್ಳುವ ಒಂದು ಪರಿಪಾಠವನ್ನು ನಾವು ಪ್ರಾರಂಭ ಮಾಡಬೇಕಾಗ್ತದೆ. ಇವತ್ತು ಬಹಳಷ್ಟು ಜನ ಯುವಕರು ಈ ನಮ್ಮ ಸಹಕಾರಿ ಆಂದೋಲನದಿಂದ ದೂರ ಉಳಿತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಸಹಕಾರಿ ಆಂದೋಲನದಲ್ಲಿ ಉದ್ಯಮಶೀಲತೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಏನೆಲ್ಲ ಸೌಲಭ್ಯಗಳನ್ನು ಪಡೆಯಬಹುದಾಗಿದೆ ಮತ್ತು ಆರ್ಥಿಕವಾಗಿ ಕಡಿಮೆ ಬಡ್ಡಿನಲ್ಲಿ ಏನೆಲ್ಲ ಸೌಲಭ್ಯಗಳನ್ನು ಪಡೆಯಬಹುದು, ಅವೆಲ್ಲವನ್ನು ಕೂಡ ಅವರು ಗಮನಿಸಿ ಅವರು ಕೂಡ ಈ ಒಂದು ಉದ್ಯಮಶೀಲತೆಯನ್ನು ಮಾಡಲಿಕ್ಕೆ ಅವರಿಗೆ ಬೇಕಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ದೊರಕಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಹೆಚ್ಚು ಹೆಚ್ಚು ಯುವಕರು ಮತ್ತು ಯುವತಿಯರು ನಮ್ಮ ಸಹಕಾರಿ ಆಂದೋಲನದಲ್ಲಿ ಸದಸ್ಯರಾಗಬೇಕು. ಇಲ್ಲಿ ಸದಸ್ಯರಾಗುವ ಮೂಲಕ ಸಹಕಾರಿ ಆಂದೋಲನದಲ್ಲಿ ಅವರು ಕೂಡ ತೊಡಗಿಸಿಕೊಂಡು ಇಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಸದುಪಯೋಗ ಪಡಿಸ್ಕೊಳ್ತಕ್ಕಂಥದ್ದಾಗಲಿ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ.
ನಮ್ಮ ಪ್ರಧಾನಮಂತ್ರಿಗಳು 2040ರ ಸಮಯಕ್ಕೆ ನಮ್ಮ ದೇಶ ಆರ್ಥಿಕತೆ 30 ಟ್ರಿಲಿಯನ್ ಆರ್ಥಿಕತೆಯನ್ನು ಗಳಿಸಬೇಕು ನಾವು ಅಂತಕ್ಕಂಥ ಉದ್ದೇಶ. 2025ರ ಸಮಯಕ್ಕೆ ಸುಮಾರು 5 ಟ್ರಿಲಿಯನ್ ಡಾಲರ್ಗಳ ಒಂದು ಆರ್ಥಿಕತೆಯನ್ನು ನಮ್ಮ ದೇಶ ಗಳಿಸಿ ಪ್ರಪಂಚದಲ್ಲಿ ಮೂರನೇ ಆರ್ಥಿಕ ಬಲಿಷ್ಠ ರಾಷ್ಟ್ರ ಆಗಬೇಕು ಅಂತಕ್ಕಂಥ ಅವರ ಒಂದು ಬಯಕೆ ಏನಿದೆ ಅದು ಈಡೇರಿಸ್ತಕ್ಕಂಥದ್ದಕ್ಕೆ ನಮ್ಮ ಸಹಕಾರಿಗಳ ಪಾತ್ರವೂ ಕೂಡ ಬಹಳ ಹೆಚ್ಚು ಇದೆ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಇವತ್ತು ಹಳ್ಳಿಗಾಡಿನಲ್ಲಿ ಆರ್ಥಿಕ ಚಟುವಟಿಕೆ ಹೆಚ್ಚು ಹೆಚ್ಚು ನಡೀತಕ್ಕಂಥದ್ದೇ ನಮ್ಮ ಸಹಕಾರಿ ಸಂಸ್ಥೆಗಳ ಮೂಲಕ ಅಂತೇಳಿ ನಾವು ಹೆಮ್ಮೆಯಿಂದ ಎಲ್ಲ ಸಹಕಾರಿಗಳು ಕೂಡ ಹೇಳ್ಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಏನು 14ನೇ ತಾರೀಕು ನಮ್ಮ ರಾಷ್ಟ್ರದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾಗಿದ್ದಂತಹ ಜವಾಹರ್ಲಾಲ್ ನೆಹರೂರವರ ಹುಟ್ಟು ಹಬ್ಬದ ದಿವಸ. ಅವರು ಜವಾಹರ್ಲಾಲ್ ನೆಹರೂರವರು ನಮ್ಮ ಸಹಕಾರಿ ಆಂದೋಲನಕ್ಕೆ ಹೆಚ್ಚು ಬೆಂಬಲ ಪ್ರೋತ್ಸಾಹವನ್ನು ಪಂಚವಾರ್ಷಿಕ ಯೋಜನೆಗಳ ಮೂಲಕ ನಮ್ಮ ದೇಶಕ್ಕೆ ನೀಡಿರ್ತಕ್ಕಂಥದ್ದನ್ನು ನಾವು ಸ್ಮರಿಸ್ಕೋಬೇಕು. ಆ ದಿಶೆಯಲ್ಲಿ ಅವರ ಒಂದು ಜನ್ಮದಿನದಿಂದ ಪ್ರಾರಂಭ ಆದಂಥದ್ದು 20ರವರೆಗೆ ಒಂದು ವಾರಗಳ ಕಾಲ ನಾವು ಸಹಕಾರಿ ಸಪ್ತಾಹವನ್ನು ವಿವಿಧ ಅಂಶಗಳ ಬಗ್ಗೆ ಉಪನ್ಯಾಸವನ್ನು ಮಾಡ್ತಕ್ಕಂಥದ್ದು, ಆ ಅಂಶಗಳನ್ನು ನಮ್ಮ ಎಲ್ಲ ಸಹಕಾರಿಗಳ ಜನಮನಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸಹಕಾರಿ ಆಂದೋಲನಕ್ಕೆ ಕೊಟ್ಟಂತಹ ಕೊಡುಗೆ ಮತ್ತೆ ಯಾರಿಂದನೂ ಕೂಡ ನಾವು ಹೆಚ್ಚು ನಿರೀಕ್ಷೆ ಆಗಲಿಕ್ಕೆ ಸಾಧ್ಯ. ಆದರೆ ನಮ್ಮೆಲ್ಲ ಸಹಕಾರಿಗಳ ಬಹುದಿನದ ಬೇಡಿಕೆ ಇತ್ತು, ಕೇಂದ್ರ ಸರ್ಕಾರದಲ್ಲಿ ಒಂದು ಸಹಕಾರಿ ಸಚಿವಾಲಯ ಆಗಬೇಕು ಅಂತ. ಅದನ್ನು ಕೂಡ ಇವತ್ತು ಸನ್ಮಾನ್ಯ ಅಮಿತ್ ಶಾರವರ ನೇತೃತ್ವದಲ್ಲಿ ಅವರು ಸಹಕಾರ ಸಚಿವರಾಗಿ ಮೊದಲನೇ ಸಹಕಾರ ಇಲಾಖೆಯನ್ನು ಪ್ರಾರಂಭ ಮಾಡಿದಂಥದ್ದು ಕೇಂದ್ರ ಸರ್ಕಾರ ಅಂತೇಳಿ ನಾವು ಅವರಿಗೆ ಅಭಿನಂದನೆಯನ್ನು ಕೂಡ ನಾವು ಸಲ್ಲಿಸಬೇಕು. ಇವತ್ತು ಕೂಡ ಅಮಿತ್ ಶಾರವರು ಒಂದು ಹಳ್ಳಿ ಮಟ್ಟದ ಸಹಕಾರ ಸಂಸ್ಥೆಯಿಂದ ಹಿಡಿದು ರಾಜ್ಯ ಮತ್ತು ಜಿಲ್ಲಾ ಎಲ್ಲ ಮಟ್ಟದ ಸಹಕಾರ ಸಂಸ್ಥೆಗಳಲ್ಲೂ ಕೂಡ ಅವರು ಒಬ್ಬರು ಅಲ್ಲಿನ ಪದಾಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರೆ ನಮ್ಮೆಲ್ಲ ಸಹಕಾರಿಗಳ ಸಮಸ್ಯೆಯನ್ನು ಅವರು ಅರ್ಥೈಸ್ಕೊಂಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಜೊತೆ ಜೊತೆಯಲ್ಲಿ ಏನು ಸಹಕಾರ ಸಂಸ್ಥೆಗಳು ಇಲ್ಲಿ ಸೌತ್ ಕೇಂದ್ರ, ನಾರ್ತ್ ಕೇಂದ್ರ, ಕೊಡಗು ಹೊರತುಪಡಿಸಿ ಬೇರೆ ಭಾಗದಲ್ಲಿ ಹೆಚ್ಚು ಕಂಪ್ಯೂಟರೈಸೇಷನ್ ಆಗಿರಲಿಲ್ಲ. ಆದರೆ ಅವರು ಬಂದ ನಂತರ ಇಡೀ ರಾಷ್ಟ್ರದಲ್ಲಿ ಕಾಮನ್ ಸಾಫ್ಟ್ವೇರನ್ನು ನಿಗದಿಪಡಿಸಿ ಎಲ್ಲ ಸಹಕಾರ ಸಂಸ್ಥೆಗಳು ಕೂಡ ಇವತ್ತು ಏನು ಈ ಕಂಪ್ಯೂಟರೈಸೇಷನ್ನ ಅಡಿನಲ್ಲಿ ಬರಬೇಕು, ಎಲ್ಲ ಅಂಕಿ ಸಂಖ್ಯೆಗಳು ವಿಷಯಗಳು ಕೂಡ ತುರ್ತಾಗಿ ಎಲ್ರಿಗೂ ದೊರಕಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ನಮ್ಮ ಸಹಕಾರ ಸಂಸ್ಥೆಗಳ ಬೆಳವಣಿಗೆಗೆ ರಾಜಕೀಯವಾಗಿರ್ಬೋದು, ಸರ್ಕಾರದ ವತಿಯಿಂದ ರಾಜ್ಯ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಾವೆಲ್ಲರೂ ಕೂಡ ಪೂರಕವಾಗಿ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೆಚ್ಚು ಮಾತನಾಡ್ತಕ್ಕಂಥ ಅಗತ್ಯತೆ ಇದ್ರೂ ಕೂಡ ಇನ್ನೂ ಮಾತನಾಡೋರು ಬಹಳಷ್ಟು ಜನ ಇದ್ದಾರೆ. ಅದಕ್ಕೋಸ್ಕರ ನಾನು ಹೆಚ್ಚು ಮಾತನಾಡದೆ ಒಂದು ಅಂಶವನ್ನು ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ನಾವು ಬಹಳಷ್ಟು ತಿದ್ದುಪಡಿಗಳನ್ನು ಕೂಡ ತಂದಿದ್ದೇವೆ. ಆ ತಿದ್ದುಪಡಿಗಳ ಮೂಲಕ ಇನ್ನೂ ರಾಜ್ಯದಲ್ಲಿ ಸಹಕಾರಿ ಆಂದೋಲನ ಗಟ್ಟಿಯಾಗಿ ಬೆಳಿಬೇಕು. ಈಗಾಗಲೇ ನಮ್ಮ ಆಂದೋಲನಕ್ಕೆ ಸುಮಾರು 120 ವರ್ಷಗಳ ಇತಿಹಾಸ ಇದೆ. ಪ್ರಪಂಚದಲ್ಲಿ ಮೊದಲನೇ ಸಹಕಾರ ಸಂಸ್ಥೆ ಪ್ರಾರಂಭ ಆಗಿದ್ದು ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿ, ಈ ದೇಶದಲ್ಲೇ ಮೊದಲನೇದಾಗಿ ನಮ್ಮ ರಾಜ್ಯದ ಕಡಗಿನ ಹಾಡಿನಲ್ಲಿ ಪ್ರಾರಂಭ ಆದಂಥದ್ದು. ಅಂತಹ ಒಂದು ಇತಿಹಾಸವನ್ನು ಇಟ್ಟಿರ್ತಕ್ಕಂಥ, ಹೊಂದಿರತಕ್ಕಂಥ ನಾವು ಮುಂದಿನ ದಿನಮಾನಗಳಲ್ಲಿ ಸಹಕಾರಿ ಆಂದೋಲನವನ್ನು ಜನರ ಆಂದೋಲನವನ್ನಾಗಿ ನಾವು ಪರಿವರ್ತನೆ ಮಾಡಬೇಕು. ಈ ಸಹಕಾರಿ ಸಂಸ್ಥೆಗಳಲ್ಲಿ ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ನಾವು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಪಕ್ಷದ ಆಧಾರದ ಮೇಲಾಗಲಿ, ಜಾತಿಯ ಆಧಾರದ ಮೇಲಾಗಲಿ ಯಾವುದೇ ಸಹಕಾರ ಸಂಸ್ಥೆ ಕಾರ್ಯನಿರ್ವಹಿಸ್ತಕ್ಕಂಥ ಅದು ಸರಿಯಾದಂಥ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ನೀವು ನಾವು ಎಲ್ಲರೂ ಕೂಡ ತಿಳಿದಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಸಹಕಾರಿ ಆಂದೋಲನ ಜನರ ಅಗತ್ಯತೆಗಳನ್ನು ತೀರಿಸ್ತಕ್ಕಂಥದ್ದು, ಪತ್ತಿನ ವ್ಯವಸ್ಥೆ ಇರ್ಬೋದು, ಬೇರೆ ಯಾವುದೇ ಇರ್ಬೋದು. ಒಬ್ಬ ಹಳ್ಳಿಯ ಮುಗ್ಧ ರೈತ ಒಂದು ಸಹಕಾರಿ ಸಂಸ್ಥೆಗೆ ಅವನು ಒಳಗಡೆ ಬಂದ ನಂತರ ಅವನ ಎಲ್ಲ ಅಗತ್ಯತೆಗಳನ್ನು ಕೂಡ ಪೂರೈಸ್ತಕ್ಕಂಥ ರೀತಿಯಲ್ಲಿ ನಾವು ಸನ್ನದ್ಧರಾಗಿ ನಾವು ಸಹಕಾರ ಸಂಸ್ಥೆಯನ್ನು ನಡೆಸಬೇಕಾಗ್ತದೆ. ಆದ್ದರಿಂದ ಸಹಕಾರಿ ಸಂಸ್ಥೆ ಜನರ ಸಂಸ್ಥೆಗಳಾಗಬೇಕು, ಹೆಚ್ಚು ಹೆಚ್ಚು ಸದಸ್ಯರುಗಳಾಗಬೇಕು. ಆ ಸದಸ್ಯಗಳ ಏನೆಲ್ಲ ಬೇಡಿಕೆಗಳಿರ್ತವೆ ಆ ಬೇಡಿಕೆಗಳನ್ನು ಪೂರೈಸ್ತಕ್ಕಂಥ ರೀತಿಯಲ್ಲಿ ಆ ಸಂಸ್ಥೆಗಳು ಕೆಲಸವನ್ನು ನಿರ್ವಹಿಸಿದಾಗ ಮಾತ್ರ ಸಹಕಾರಿ ಆಂದೋಲನಕ್ಕೆ ಕೀರ್ತಿಯನ್ನು ತರಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಎಲ್ಲ ಸಹಕಾರಿ ಸಂಸ್ಥೆಗಳು ಕೂಡ ಸೇರಿ ಈ ಒಂದು ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡ್ತಾರೆ. ಈ ಸಹಕಾರಿ ಸಪ್ತಾಹದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಿ ಮತ್ತು ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀರಿ. ಈ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಿದ್ರೆ ಸನ್ಮಾನ್ಯ ರಾಜೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ಎಲ್ಲ ಹಿರಿಯ ಕಿರಿಯ ಸಹಕಾರಿಗಳು ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಲಿಕ್ಕೆ ಶ್ರಮ ವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ರಾಜೇಂದ್ರ ಕುಮಾರ್ ಅವರಿಗೂ ನನಗೂ ಬಹಳ ವರ್ಷದ ವಿಶ್ವಾಸ. ಮೊದಲು ಯಾರೋ ಒಬ್ರು ಶೆಟ್ರಿದ್ರು ಇಲ್ಲಿಂದ ಡೈರೆಕ್ಟ್ರು UT Farid ಅವರು ಬಂದಾದ ಮೇಲೆ ಎಂತಾರಪ್ಪ ನಮ್ಮ ಉಡುಪಿಯವರು ರಾಜೇಂದ್ರ ಕುಮಾರ್, ಶಂಭು ಶೆಟ್ಟರು ಇದ್ರು. ಆ ನಂತರ UT Farid ಅವರು ಹೋದ ಮೇಲೆ ಶಂಭು ಶೆಟ್ಟರು, ಶಂಭು ಶೆಟ್ಟರು ಹೋದ್ಮೇಲೆ ರಾಜೇಂದ್ರ ಕುಮಾರ್. ಸುಮಾರು 30 ವರ್ಷ ಆಗಿರ್ಬೋದು ಅವರು ಕೂಡ ಅಪೆಕ್ಸ್ ಬ್ಯಾಂಕ್ನಲ್ಲಿ ಬಂದಿರತಕ್ಕಂಥದ್ದು. ಹೀಗಾಗಿ ಈ ಒಂದು ದಕ್ಷಿಣ ಕನ್ನಡದ ಯಾರೆಲ್ಲ ಸಹಕಾರಿಗಳಿದ್ದಾರೆ, ಉತ್ತರ ಕನ್ನಡದ ಸಹಕಾರಿಗಳಿದ್ದಾರೆ, ಅವರು ಮೊದಲಿಂದಲೂ ಕೂಡ ನಮ್ಮೆಲ್ಲರ ಒಡನಾಡಿಗಳಾಗಿ ನಾವು ಕೆಲಸ ಮಾಡಿರ್ತಕ್ಕಂಥವ್ರು. ನಿಮ್ಮದೇ ಆದ ವಿಶಿಷ್ಟತೆ ಇದೆ. ನಿಮ್ಮಲ್ಲಿ ಸಾಲ ತೆಗೆದುಕೊಂಡವರಿಗೆ ರೀಪೇಮೆಂಟ್ ಕಲ್ಚರ್ ಅಂತ ನಾವೇನು ಕರಿತೇವೆ, ಹಣವನ್ನು ಸಕಾಲಕ್ಕೆ ವಾಪಸ್ಸು ಕೊಡ್ತಕ್ಕಂಥ ಒಂದು ಪ್ರವೃತ್ತಿ ಈ ಒಂದು ಭಾಗದಲ್ಲಿ ಹೆಚ್ಚು ಇದೆ ಅಂತಕ್ಕಂಥದ್ದು ನಾನು ಬಹಳ ಅಭಿಮಾನ ಪೂರ್ವಕವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಹಾಗೆಯೇ ಸಹಕಾರ ಸಂಸ್ಥೆಗಳ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೂಡ ನೀಡ್ತಕ್ಕಂಥ ಬಹುತೇಕ ಸಹಕಾರಿಗಳು ಕೂಡ ಬಂದು ಇಲ್ಲಿ ಆಸೀನರಾಗಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಮ್ಮ ಸಹಕಾರ ಇಲಾಖೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ, ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡ ಜನಪರವಾಗಿ, ರೈತರ ಪರವಾಗಿ, ಹಳ್ಳಿಗಾಡಿನ ದುರ್ಬಲ ವರ್ಗದವರ ಪರವಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದಕ್ಕೆ ವಿಶೇಷವಾಗಿ ನಮ್ಮ ಸೌದಿಯವರು ಕೂಡ ಬಂದಿದ್ದಾರೆ. ಸೌದಿಯವರು ಇದ್ದಾರೆ, ನಮ್ಮ ದಿನೇಶ್ ಗುಂಡೂರಾಯರು ಇಲ್ಲಿ ಒಂದು ಉಸ್ತುವಾರಿ ಸಚಿವರಾಗಿದ್ದಾರೆ. ಅವರು ಕೂಡ ಬಹಳ ಸರಳ ಸಜ್ಜನ ವ್ಯಕ್ತಿ. ಅವ್ರ ತಂದೆಯವ್ರಿಗೂ ಇವ್ರಿಗೂ ಹೋಲಿಸೋದ ತದ್ವಿರುದ್ಧ ಅದು. ಆದ್ದರಿಂದ ಅಂಥವರು ಕೂಡ ಉಸ್ತುವಾರಿ ಸಚಿವರಾಗಿ ನಿಮ್ಮ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು ನಿಮ್ಮೆಲ್ಲರ ಒಂದು ಸುದೈವ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ನಾವು ಏನು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರಿಗೆ ಮತ್ತು ಎಲ್ಲ ಸಹಕಾರಿಗಳಿಗೆ, ಪ್ರಮುಖವಾಗಿ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಹಕಾರಿ ಬಂಧುಗಳಿಗೂ ಕೂಡ.